Everyone, welcome back to RV tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಟಾಪಿಕ್ ಬಂದು ಚೂಡಿದಾರ್ ಟಾಪನ್ನು ಕಟಿಂಗ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಏನಂದರೆ 4 ಪಾಯಿಂಟನ್ನು ತಿಳ್ಕೊಂಡ್ರೆ ನಾವು ಆರಾಮಾಗಿ, ಅದು ಒಂದು ಟಿಪ್ಸು, ಯಾವ ರೀತಿ ನಾವು ಇದನ್ನು ಪರ್ಫೆಕ್ಟಾಗಿ ಕಟಿಂಗ್ ಮಾಡೋದು ಮತ್ತು ಫಿಟ್ಟಿಂಗ್ ಆಗ್ಬೋದು, ಬಾಡಿ ಫಿಟ್ಟಿಂಗ್ ಅದೆಲ್ಲನೂ ಇಟ್ಟು ಯಾವ ರೀತಿ ಕಟಿಂಗ್ ಮಾಡೋದು ಕೇವಲ 4 ಪಾಯಿಂಟನ್ನು ಇಟ್ಕೊಂಡು ಅಂತ ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಬನ್ನಿ, ಈಸಿಯಾಗಿರುತ್ತೆ, ಮಿಸ್ ಮಾಡದೆ ಈ ವಿಡಿಯೋನ ನೋಡಿ. ಬನ್ನಿ ಈಗ ಶುರು ಮಾಡೋಣ. ನೋಡಿ, 2 ಫೋಲ್ಡ್ ಮಾಡಿ ಮಾಡ್ಕೊಂಡಿದ್ದೀನಿ. ಓಪನ್ನು ಆಪೋಸಿಟ್ ಇರಬೇಕು, ಕ್ಲೋಸು ನಮ್ಮ ಸೈಡ್ ಇರಬೇಕು. ಈಗ ನೋಡ್ಬೋದು, ಇದ್ರ ಅಗಲ ಬಂದು ವಿಡ್ತು ನೋಡಿ 10.5 ಇದೆ. 10.5ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. 10.5 ಪ್ಲಸ್ 2 ಇಂಚು 12.5 ಕರೆಕ್ಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದು ಒಂದು ಪಾಯಿಂಟ್ ಆದರೆ ಉದ್ದ ನೋಡಿ, ಉದ್ದ ಬಂದು ಇಲ್ಲಿ 41 ಇದೆ. 40 ಇಂಚು ರೆಡಿ ಬೇಕು, 1 ಇಂಚು ಫೋಲ್ಡಿಂಗ್ ಆಗುತ್ತೆ, ಸಾಕಾಗತ್ತೆ. ಈಗ ಬನ್ನಿ, ಈಗ ಇದು 2 ಪಾಯಿಂಟ್ ಆಯಿತು. ನಾವು ಈಗ ಏನು ಹೇಳ್ದೆ ನಾನು, ಇದಕ್ಕೆ ಫಿಟ್ಟಿಂಗಿಗೆ ನಮಗೆ 3 ಪಾಯಿಂಟ್ ಗೊತ್ತಾದರೆ ಸಾಕಾಗತ್ತೆ ಅಂತ. ಈಗ ಇಲ್ಲಿಂದ ನಾವು ಬಸ್ಟ್ ಪಾಯಿಂಟ್ ನೋಡಿ 12, 12, ಇಲ್ಲಿ 14 ಇಂಚಿಗೊಂದು ಇದು ಅಪ್ಪರ್ ಚೆಸ್ಟ್ ಒಂದು ಅಳತೆ, ಇದು ಮಿಡಲ್ ಚೆಸ್ಟು ನೋಡಿ. ಸೊಂಟದ ಭಾಗದ ಹತ್ರ ನಾವು ಇಲ್ಲಿ ಎಷ್ಟು ಅಂತಂದರೆ 19 ಇದೆ. ನಾವು ಅದನ್ನು 2 ಭಾಗ ಮಾಡಿದಾಗ 9.5 ಇಂಚಿಗೆ ನಮಗೆ ಇಲ್ಲಿ ಬರುತ್ತೆ ನೋಡಿ, 9.5 ಇಂಚಿಗೆ ಇಲ್ಲಿ ಬರುತ್ತೆ. ನಾವು ಇಲ್ಲಿಂದ ಮಾಡ್ಕೊಳ್ಳೋಣ. ಈಗ ಇಲ್ಲಿಂದ ನಮಗೆ ಸ್ಲಿಟ್ ಇರುತ್ತೆ ನೋಡಿ, ಸೈಡ್ ಸ್ಲಿಟ್ಟು, ಅಲ್ಲಿವರೆಗೂ ನಮಗೆ 29 ಇಂಚಿಗೆ ನೋಡೋಣ. ಸೈಡ್ ಸ್ಲಿಟ್ಟಲ್ಲಿ ಅದಕ್ಕೆ ನಾವು ಓಪನ್ಗೆ ಎಷ್ಟು ಮೇಲಿಂದ ಬಿಡಬೇಕು ಅಂದರೆ 29 ಅಂತ ಹೇಳಿದೆ, ಸಾರಿ, 21 ಇಂಚಿಗೆ ನಾನು ಇಲ್ಲಿ ಮಾರ್ಕ್ ಮಾಡ್ಕೋತೀನಿ. ಇಲ್ಲಿ ಒಂದು ಗೆರೆಯನ್ನು ಹಾಕೊಳ್ಳೋಣ. ಇದು ತೋರಿಸು. ಇಲ್ಲಿ 10.5 ಇಂಚಿಗೆ ಒಂದು ಮಾರ್ಕನ್ನು ಈ ರೀತಿ ಮಧ್ಯಕ್ಕೆ ಗೆರೆ ಹಾಕಬೇಕು. ಮತ್ತು ಇಲ್ಲಿ 9.5 ಇಂಚಿಗೆ ಒಂದು ಮಾರ್ಕ್ ಮಾಡಿದ್ನಲ್ಲ ಮಿಡಲ್ ಚೆಸ್ಟ್, ಇಲ್ಲಿಗೆ ಒಂದು ಹಾಕೊಳ್ಳೋಣ. ಪುನಃ ಇಲ್ಲಿ ನಾವು ಸೈಡ್ ಸ್ಲಿಟ್ಟಿಗೆ 21 ಇಂಚಿಗೆ ಮಾರ್ಕನ್ನು ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದು ಇದು 22 ಅಂದರೆ 11 ಇಂಚೇ ಇಡಬೇಕಾಗತ್ತೆ ಇಲ್ಲಿಗೆ ನೋಡಿ, ಇಲ್ಲಿ 11 ಇಂಚು. ಈಗ ಇದಿಷ್ಟು ಪಾಯಿಂಟು ನಾನು ಹೇಳಿದ್ನಲ್ಲ, ಈ 3 ಪಾಯಿಂಟು ಇಂಪಾರ್ಟೆಂಟ್ ನಮಗೆ ಡ್ರೆಸ್ಸಲ್ಲಿ. ನಾವು ಕರೆಕ್ಟಾಗಿ ಇದನ್ನು ನೀಟಾಗಿ ಈಗ ಅಪ್ಪರ್ ಚೆಸ್ಟು, ಮಿಡಲ್ ಚೆಸ್ಟು ಮತ್ತು ಹಿಪ್ ರೌಂಡನ್ನು ನಾವು ನೀಟಾಗಿ ತಿಳ್ಕೊಂಡ್ರೆ ಆರಾಮಾಗಿ ನಾವು ಮಾರ್ಕಿಂಗ ಮಾಡ್ಕೊಂಡು ಕಟಿಂಗ್ ಮಾಡ್ಬೋದು. ಇಲ್ಲಿ ಬಂದು ನೋಡಿ, ಇಲ್ಲಿ 5.5 ಇಂಚ್ 11 ಇಂಚಿದೆ ಇದು. ನಾನು 5.5 ಇಂಚಿಗೆ ಮಾರ್ಕನ್ನು ಮಾಡ್ಕೋತೀನಿ. ಇಲ್ಲಿಂದ ಇಲ್ಲಿಗೆ 3 ಇಂಚ್ ಬಿಟ್ಟರೆ ಇಲ್ಲಿ ನೋಡಿ, ಇಲ್ಲಿ 2 ಇಂಚ್ಗೆ ಒಂದು ಮಾರ್ಕ್ ಮಾಡಿದ್ರೆ ಇಲ್ಲಿ ನೋಡಿ, ಆ ಕಡೆ ಹಾಫ್ ಇಂಚ್ ಈ ಕಡೆ ಹಾಫ್ ಇಂಚ್ ಹೋದಾಗ ಇಲ್ಲಿ 3 ಇಂಚು ನಮಗೆ ರೆಡಿ ಬರುತ್ತೆ. ಮತ್ತು ಇಲ್ಲಿ ಕೆಳಗಡೆಗೆ ನಮಗೆ 5.5 ಇಂಚು ಬೇಕಾಗತ್ತೆ. ನೋಡಿ, ಒಂದು ಮಾರ್ಕ್ ಮಾಡ್ಕೊಂಡು ಇಲ್ಲಿಂದ ಇಲ್ಲಿಗೆ ಒಂದು ಗೆರೆಯನ್ನು ಹಾಕೊಳ್ಳೋಣ. ನೋಡಿ, ನೀಟಾಗಿ ಇಟ್ಕೊಳ್ಳಿ. ಇಲ್ಲಿ 7 ಇಂಚು ಫ್ರಂಟು, ನಾನು 7 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಹಿಂದೆ ಬಂದು ಬ್ಯಾಕು ನಮಗೆ ಎಷ್ಟು ಬೇಕೋ ಅಷ್ಟು ಇಟ್ಕೋಬೋದು, ಇಷ್ಟೇ ಅಂತಿಲ್ಲ. ನಿಮಗೆ ಡೀಪ್ ಜಾಸ್ತಿ ಬೇಕಂದರೆ ಜಾಸ್ತಿ ಇಟ್ಕೋಬೋದು, ಕಡಿಮೆ ಬೇಕಂದರೆ ಕಡಿಮೆ ಇಟ್ಕೋಬೋದು. ನಾನು 7 ಇಂಚನ್ನೇ ಇಡ್ತಾಯಿದ್ದೀನಿ ಇಲ್ಲಿ ನೋಡಿ. ಈಗ ಇಲ್ಲಿಂದ 2 ಇಂಚಿಗೆ ನಾವೇನು ಮಾರ್ಕ್ ಮಾಡಿದ್ದೀವಿ ಅಷ್ಟು ಮಾರ್ಕಿಗೆ ನಾನು ಗೆರೆ ಹಾಕೋತೀನಿ. ನೋಡಿ, ಈಗ ಇದಿಷ್ಟೆಲ್ಲ ಆದ ನಂತರ ನಾನು ಇಲ್ಲೇನು ಮಾರ್ಕ್ ಮಾಡಿದ್ದೀನಿ, ಮಾರ್ಕ್ ಮಾಡಿರುವಂಥ ಜಾಗದಲ್ಲಿ ನೋಡಿ, ಮಾರ್ಕ್ ಮಾಡಿರುವಂಥ ಜಾಗದಲ್ಲಿ ಈ ರೀತಿ ನೋಡಿ ಕ್ರಾಸಾಗಿ ಅಲ್ಲಿಂದ ಇಲ್ಲಿಗೆ ಎಷ್ಟು ಕ್ರಾಸಾಗಿ ತಗೋಬೇಕು ಈ ರೀತಿ ಇಟ್ಕೊಳ್ಳೋಣ. ಪ್ಲಸ್ 2 ಇಂಚು ಇದು ಅಷ್ಟೇ. ನಾನು ಕರೆಕ್ಟಾಗಿ ಅಳತೆ ಹಾಕಿರೋದ್ರಿಂದ ಇದನ್ನು ಇಷ್ಟು ಕ್ರಾಸಾಗಿ ಇಟ್ಕೊಂಡ್ರೆ ಆಯಿತು. ಇಲ್ಲಿ ಒಂದು 1/4 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ ಎಷ್ಟು 5.5 ಇದೆ, 2.75ಗೆ ಒಂದು ಮಾರ್ಕು. ಇದಿಷ್ಟನ್ನು ನಾನು ಈ ರೀತಿ ಕ್ರಾಸಾಗಿ ನೋಡಿ ಇಲ್ಲಿಗೆ ಇಲ್ಲಿ ಇಟ್ಕೊಳ್ಳೋಣ ಇಲ್ಲಿಗೆ. ಮತ್ತು ಇಲ್ಲಿ ಒಂದು ಶೇಪನ್ನು ಕೊಡಬೇಕಾಗತ್ತೆ. ನಾವು ಯಾವ ಶೇಪ್ ಬೇಕಾದರೂ ಕೊಟ್ಕೋಬೋದು. ನಾನು ಇದಕ್ಕೆ ಸಾರಿ ರೌಂಡ್ ಹಾಕಿದ್ದೀನಿ, ಸ್ಕ್ವೇರ್ ನೆಕ್ಕನ್ನು ಇಡ್ತೀನಿ ಇದಕ್ಕೆ. ಬನ್ನಿ ಈಗ ಕಟಿಂಗನ್ನು ಮಾಡೋಣ. ತುಂಬ ಈಸಿ ಇದೆ ಇದು. ಈಗ ನೋಡಿ, ಇಲ್ಲಿ ಸ್ಕ್ವೇರ್ ನೆಕ್ಕು ಸ್ವಲ್ಪ ಅಗಲಾದರೂ 1/4 ಇಂಚ್ ಒಳಗೆ ತಗೊಂಡ್ರು ಇಲ್ಲಿ ಬಂದು ಒಳಗಡೆಗೆ ತಗೋಬೇಕು, ಇಲ್ಲಾಂದರೆ ಶೋಲ್ಡರ್ ಡ್ರಾಪ್ ಆಗುತ್ತೆ. ಅದರಿಂದ ನೋಡಿ ಇಷ್ಟು ಕಟ್ ಮಾಡಿದ್ರಾಯಿತು. ಇಲ್ಲಿ ನಾನು ರೌಂಡನ್ನೇ ಇಡ್ತೀನಿ, ಹಿಂದೆ ಬ್ಯಾಕ್ ನೆಕ್ಕು ಫ್ರಂಟು ಸ್ಕ್ವೇರ್ ಇಟ್ಟಿದ್ದೀನಿ. ಈಗ ನೋಡಿ 1 ಇಂಚನ್ನು ಇದಕ್ಕೆ ಬಿಟ್ಕೋಬೇಕಾಗತ್ತೆ. ನಾವೇನು ಸೈಡ್ ಸ್ಲಿಟ್ ಹೊಲಿತೀವಲ್ಲ ಅದಕ್ಕೆ. ಈಗ ನಾವು ಇದನ್ನು ನಾನು ಕರೆಕ್ಟಾಗಿ ಅಳತೆ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಕ್ಸ್ಟ್ರಾ ಏನು ಬಟ್ಟೆ ಇದೆ ಅದನ್ನು ಕಟ್ ಮಾಡಿ ತೆಗೆದುಬಿಟ್ಟು ನೋಡಿ ಈಗ ಈ ರೀತಿ 4 ಪೀಸನ್ನು ಕಟ್ ಮಾಡ್ಕೊಳ್ಳೋಣ. ಕಟ್ ಮಾಡ್ಕೊಂಡು ಇಲ್ಲಿ ಒಂದು ನ್ಯಾಚನ್ನು ಹಾಕಬೇಕಾಗತ್ತೆ ನೋಡಿ. ನ್ಯಾಚ್ ಹಾಕಂದರೆ ಬಿಗಿನರ್ಸ್ ಆದರೆ ಎಲ್ಲಿಗೆ ನಾವು ಸ್ಟಿಚ್ ಮಾಡಬೇಕು ಅನ್ನೋದು ಅವ್ರಿಗೆ ಸಲೀಸಾಗಿ ಗೊತ್ತಾಗತ್ತೆ. ಅದಕ್ಕೋಸ್ಕರ ನ್ಯಾಚ್ ಮಾಡ್ಕೊಂಡ್ರೆ ಒಳ್ಳೆಯದು. ನೋಡಿ, ಇವೆರಡು ಪೀಸನ್ನು ಇಟ್ಕೊಂಡು ಶೇಪನ್ನು ತೆಗಿಬೇಕಾಗತ್ತೆ. ಈಗ ನೋಡಿ, ಪರ್ಫೆಕ್ಟಾಗಿ 4 ಅಳತೆ ಪಾಯಿಂಟನ್ನು ತಿಳ್ಕೊಂಡು ನಾವು ಯಾವ ರೀತಿ ನೀಟಾಗಿ ಕಟಿಂಗ್ ಆಯಿತು ಅಂತ ನೀವೇ ನೋಡಿದ್ರಲ್ಲ. ಈಗ ಇದ್ರ ಸ್ಲೀವ್ಸನ್ನು ಕಟಿಂಗ್ ಮಾಡೋದು ಯಾವ ರೀತಿ ಅಂತ ತೋರಿಸ್ಕೊಡ್ತೀನಿ. ಅದಕ್ಕೆ ಫೋಲ್ಡಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಕ್ಲೋಸ್ ನಮ್ಮ ಕಡೆ ಇರಬೇಕು, as it is, open opposite ಇರಬೇಕು. ಈಗ ನಾನು ನೀಟಾಗಿ ಇಟ್ಕೊಂಡು 1 ಇಂಚು ಫೋಲ್ಡಿಂಗಿಗೆ ನಾನು ಮಾರ್ಕ್ ಮಾಡ್ಕೋತೀನಿ. 1 ಇಂಚು ಇಲ್ಲಿಂದ ನಮಗೆ 5 ಇಂಚು, 5 ಇಂಚು ಅಂದರೆ 5.5 ಇಂಚನ್ನು ನಾವು ಇಟ್ಕೋಬೇಕಾಗತ್ತೆ. ಇಟ್ಕೊಂಡು ಈಗ ಇಲ್ಲಿಗೊಂದು ಗೆರೆಯನ್ನು ಹಾಕೋತೀನಿ ನೋಡಿ. 1 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೋತೀನಿ. ಮಾಡಿಕೊಂಡೆ. ಈಗ ಇಲ್ಲಿಂದ ಇಲ್ಲಿಗೆ 6 ಇಂಚು ಲೂಸ್, ನಾವು ಲೂಸನ್ನು ಇಟ್ಕೊಳ್ಳೋಣ, ಪ್ಲಸ್ 2 ಇಂಚು. ಇಲ್ಲಿಗೆ ನಮಗೆ 9.5 ಇಂಚು ಬೇಕಾಯಿತು. ಈಗ ನೋಡಿ, ಇಲ್ಲಿ 3 ಇಂಚ್ಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಈಗ ಇಲ್ಲಿಂದ ಇಲ್ಲಿಗೆ ಈ ರೀತಿ ಶೇಪನ್ನು ಕೊಟ್ಕೋಬೇಕಾಗತ್ತೆ ನೋಡಿ, ಈ ರೀತಿ. ಈಗ ಇದನ್ನು ಕಟ್ ಮಾಡ್ಕೊಳ್ಳೋಣ. ತುಂಬಾ ಈಸಿ ಇದು ನೋಡಿ. ಈ ರೀತಿ ಕಟ್ ಮಾಡ್ಕೊಂಡ್ರೆ ನಮಗೆ ಸ್ಲೀವ್ಸ್, ಚೂಡಿದಾರ್ ಸ್ಲೀವ್ಸ್ ಕಟಿಂಗು ರೆಡಿಯಾಗತ್ತೆ. ಈ ರೀತಿ ಇಟ್ಕೊಂಡು ಒಂದು ನೋಡಿ ಕೆಳಗಡೆ ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಇಲ್ಲ ಶೇಪ್ ತೆಗಿಯೋಣ ನೋಡಿ. ನೋಡಿದ್ರಲ್ಲ, ಈಗಾಗಲೇ ಚೂಡಿದಾರ್ ಟಾಪನ್ನು ಕಟ್ ಮಾಡಿದ್ದೀನಿ, ಜೊತೆಗೆ ಸ್ಲೀವ್ಸನ್ನು ಕಟ್ ಮಾಡಿದ್ದೀನಿ. ಈ ವಿಡಿಯೋದಲ್ಲಿ ಏನಾದ್ರು ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲನ್ನು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇನ್ನೊಂದು ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಧನ್ಯವಾದಗಳು. Thank you for watching.